ಹಿಂಗೆ ಗಟ್ಟಿಯಾಗಿ ಅಮ್ಕು, ಸರಿ ಅಗ್ಗಕ್ಕಂತೂ ಹೋಗ್ಬೇಡ ಲಾಸ್ಟ್ ಗಂಟ. ಹಿಂಗೆ ಯಾಕೆ ಉದ್ದಕ್ಕೂ ಆಯ್ತದೆ, ಎರಡು ಕಡೆಗೂ ನೋವು ಚಿವ್ರ ಆಯ್ತದೆ. ಒಳಕೋತ ಹಾಕೋ ನಿನ್ಗೆ ಹಾಗೆ ಬಗ್ಗು. ಇದೇ ಮೂಮೆಂಟಲ್ಲಿ ಹಿಡ್ಕೋಬೇಕು, ಅತ್ತಾಗಿತ್ತಾಗ ಅಳ್ಳಾಡ್ಸ್ಬಾರ್ದು ಗಟ್ಟಿ.
ಎಷ್ಟು ಒಳಕಾಗ್ತದೆ ಅಷ್ಟು ಹಾಕ.
ಹ್ಞೂ
ನಮ್ಮ ಮಿಡ್ಲ್ ಕ್ಲಾಸ್ ಜನಕ್ಕೆ ಏನೇ ಕಾಯಿಲೆ ಬಂದರೂ ಡಾಕ್ಟ್ರ್ ಬಳಿ ಅಂತೂ ಹೋಗ್ತೇವೆ. ನಂತರ ಯಾರಾದರೂ ನಾಟಿ ವೈದ್ಯ ಮಾಡ್ತಾರೆ ಅಂದರೆ ಅವರ ಬಳಿ ಹೋಗಿ ಒಮ್ಮೆ ತೋರಿಸ್ತೇವೆ. ಕಾರಣ ಎರಡು, ಒಂದು ಡಾಕ್ಟರ್ ಬಳಿ ಹೋದರೆ ದುಡ್ಡು ಖರ್ಚು ಜಾಸ್ತಿ ಆಗ್ಬೋದಾ ಅಂತ, ಇನ್ನೊಂದು ಹೋದರೆ ಅವರು ಆಪ್ರೇಷನ್ ಮಾಡಿಬಿಡ್ತಾರೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ, ನೋವು ತಿನ್ನಬೇಕಾಗುತ್ತೆ, ಹಾಗಾಗಿ ನಾಟಿ ವೈದ್ಯಕ್ಕೆ ಹೋಗ್ಬಿಡೋಣ, ಅಲ್ಲಿ ಮಾಡಿಸ್ಕೊಂಬಿಡೋಣ ಅಂತ ನೋಡ್ತಾರೆ. ಸಾಮಾನ್ಯವಾಗಿ ಹಳ್ಳಿ ಜನಕ್ಕೆ ಅಥವಾ ಮಿಡ್ಲ್ ಕ್ಲಾಸ್ ಜನಕ್ಕೆ ನಾಟಿ ವೈದ್ಯರಂದರೆ ಯಾರೋ ಫ್ಯಾಮಿಲಿ ಫ್ರೆಂಡ್ ಥರ ಎಲ್ಲವನ್ನ ಹೇಳ್ಬಿಡ್ತಾರೆ, ಡಾಕ್ಟರ್ ಬಳಿ ಅಷ್ಟಾಗಿ ಹೇಳ್ಕೊಳೋದಿಲ್ಲ. ನಾನು Chikkarasinakere ಹತ್ರ ಇರುವಂತಹ ಈ ಒಂದು ಮರದ ದೊಡ್ಡಿಯಲ್ಲಿ ಹಲ್ಲು ನೋವಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂತ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ. ಆ್ಯಂಡ್ ನೋಡಿ ಆ ಜಾಗಕ್ಕೂ ಹೋದೆ, ಆ್ಯಂಡ್ ಹೋಗಿ ಅಲ್ಲಿ ಟ್ರೀಟ್ಮೆಂಟ್ ಕೂಡ ತೆಗೆದುಕೊಂಡೆ. ಆ್ಯಂಡ್ ಅವರು ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ, ಯಾವುದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ ಅಷ್ಟನ್ನು ನೋಡಿ. ಆ್ಯಂಡ್ ಕೊನೆಯದಾಗಿ ನಾನು ಹೇಳೋ ಮಾತಿನ ಮೇಲೆ ನೀವು ನೆಕ್ಸ್ಟ್ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಬೇಕಾ ಬೇಡ ಅನ್ನೋದನ್ನು ಡಿಸೈಡ್ ಮಾಡಿ. ಎಲ್ಲ ಮೊದಲೇ ರೆಡಿ ಮಾಡಿ ಮಾಡ್ಕೊಂಡು ಇಟ್ಟು ಇಟ್ಕೊಂಡಿದ್ದೀರಾ?
ಹ್ಞೂ ಮಡಿಕೋಬೇಕು, ಬಂದಾಗ ಮಾಡೋಕದ್ದಪ್ಪ. ಇಷ್ಟೊತ್ತಾಯ್ತು ಇದೇ ರೆಡಿಯಾಗಿರೋದು ಅದ ಮಾಡೋದು.
ಹಾಂ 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 ಹಾಂ
ಏ ನಾ ಅದ ಮಾಡಿಕೊಡ್ತಿದ್ದಿ ಕೆಚ್ಚಿ, ನಮ್ಮ ಹುಡುಗ ಹಾಕ್ತಿದ್ನ, ಹಿಂಗೆ ಮನ್ಗ್ಬಿಟ್ಟವನಲ್ಲ ಏನಪ್ಪ ಮಾಡಮ್ಮ.
ಹಾಂ ಹಾಂ ಹ್ಞೂ. ಸುಮಾರು ಎಷ್ಟು ಥರ ಪುಡಿ ಹಾಕ್ತೀರಾ ಇದಕ್ಕೆ?
ಒಂದು ನಾಲ್ಕು ಥರ.
ನಾಲ್ಕು ಥರ.
ಹ್ಞೂ
ಹಾಂ ಹಾಂ. ಇದೇನೆಲ್ಲ ಸೊಪ್ಪುಗಳದ ಅಥವಾ ಬೇರೆ ಏನಾದರೂ ಇದೆಯಾ?
ಬೇರೆ ತಂದು ಕೊರಿಯರ್ದಲ್ಲಿ ತಂದು ಮಡಿಕೊಂಡು ಮಾಡ್ಕೋದು.
ಹ್ಞೂ
ನಮ್ಮ ಹುಡುಗನ ಗೊತ್ತು.
ಹ್ಞೂ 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 ಹ್ಞೂ.
ಎಲ್ಲ ಗಿಡ ಮೂಲಿಕೆ ಸಂಬಂಧಪಟ್ಟದ್ದಾನೆ ಇದೆಲ್ಲ.
ಹಾಂ,
ಗಿಡ ಅಲ್ಲ, ಗಿಡಮೂಲಿಕೆಗಳ ಅಥವಾ ಮಣ್ಣು ಏನೋ ಚಕ್ಕೆ ಆ ಥರ ಆ ಥರ ಇದೆಲ್ಲ ಇದೆಯಾ?
ಅದು ಯಾವುದೋ ಗೊತ್ತಿಲ್ಲಪ್ಪ, ಚಕ್ಕದೇನಿಲ್ಲ
ಹಾಂ ಹಾಂ
ಅವ್ನಿಗೆ, ಅದು ಅವನಿಗೆ ಗೊತ್ತು.
ಹಾಂ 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 ಹಾಂ
ಚಾರ್ಜ್ ಎಷ್ಟು ಮಗ ಈಗ ಬರೋಕ್ಕೆ ಬಸ್ ಚಾರ್ಜು?
ಹಾಂ ಹ್ಞೂ, ಬಸ್ ಚಾರ್ಜು ಬರಬೇಕು.
ಟ್ರೈನಲ್ಲಿ ಬರ್ತಾರೆ ಬಳ್ಳಾರಿ ರಾಯಚೂರಿನವರೆಲ್ಲ ಟ್ರೈನಿಗೆ ಬಂದಿಳಗಿ
ನೋಡಿ, ಈಗ ಕೇಂದ್ರದಲ್ಲಿ ಬಂದ್ಬಿಟ್ಟು ಹಳ್ಳಿ ಏರಿಯಾಗೆ ಬಸ್ಸಿಲ್ಲ ಏನಿಲ್ಲ,
ದೊಡ್ಡಗೆ ಬಂದವ್ರು ಮುನ್ನೂರು ರೂಪಾಯಿ
ಹಾಂ
ಆಟೋ ಮಾಡ್ಕೊ ಬರ್ಬೇಕು.
ಕೊಡ್ತಾರೆ, ಮದ್ದೂರಿಂದ
ಹ್ಞೂ,
ಆಟೋದಲ್ಲಿ ಮುನ್ನೂರು ರೂಪಾಯಿ ಮೇಲೆ ತಗೋತಾರೆ.
ಮುನ್ನೂರೈವತ್ತು ಕೊಡ್ತಾರೆ. ಪಾಪ
ಹೌದು ಹೌದು ಹೌದು.
ಬಾಡಿಗೆ ಕೊಟ್ಕೊ ಬರ್ತಾರೆ. ಬಸ್ ಚಾರ್ಜ್ ಅಲ್ದೇ ನಮ್ಗೆ ವಾಸಿಯಲ್ಲಿ ಏನಾರು ತಿಂದುಂಡು ಮೈ ಎರಡು ದಿನ ಇರ್ಮ ಅಂತ.
ಏನು ಬೆಲ್ಲನಾ ಇದು?
ಹ್ಞೂ, ಬೆಲ್ಲ ಕೊಡಬೇಕು ಬವ್ವ, ಬೆಲ್ಲ ಕೊಟ್ಟೆ ಕೊಡಬೇಕು.
ಬೆಲ್ಲ ಕೊಟ್ಟ ಯಾಕಮ್ಮ ಬೆಲ್ಲ ಕೊಟ್ಟು ಕೊಡಬೇಕು?
ಕೊಡು, ಅದು ಅದ್ರ ಪದ್ಧತಿ ಅಷ್ಟು.
ಹಾಂ, ಹೌದಾ?
ಇದು ಒದಗಿಸ್ಕೊಳ್ಳೋದ
ಕಡ್ಕ ತಿನ್ಕೊಂಡು ರಸ ಕುಡ್ಕೊಬಿಡು ಕವ, ಬೆಲ್ಲ ತಿನ್ನು, ತಿನ್ಕೊಂಡು ರಸ ಕುಡ್ಕೊ, ನೋವು ಇರು ಹಾಕು.
ಬೆಲ್ಲ ತಿನ್ನಿ, ಬೆಲ್ಲ ಕೊಡ್ತಾರೆ. ಹ್ಞೂ, ಉಳುಗ್ ಉಳುಗ್ಲಿಕ್ಕೆ ಆಹಾರ ಹಾಕ್ದಂಗ.
ಬ ಏನೋ ಹೊಟ್ಟೆಲಿ ಇದು ಕೊಟ್ಟರೆ ಕ್ಯೂರ್ ಆಗೋದು.
ಹೌದಾ?
ಹ್ಞೂ, ಇದು ಕೊಡ್ದೇನೆ ಯಾರಿಗೂ ಕೊಡ್ದಿಲ್ಲ ಅಣ್ಣನ ಕೇಳು, ಎಷ್ಟಪ್ಪ ಬೆಲ್ಲ ಕೊಟ್ಟೆ ಕೊಡೋದು.
ಹಾಂ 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 ಹಾಂ.
ತಿನ್ನೋಣ ತಿನ್ಬೇಕನ್ನ ಸ್ವಲ್ಪ ಕೊಟ್ರೆ ಏನು ಇಷ್ಟಪ್ಪ ಹೀರ ಮಡಗ್ಬಿಟ್ರೆ ಹೊತ್ಕೊಂಟೈತದೆ ಎಳ್ಕೊಂಡು.
ತಿನ್ನಿ ತಿನ್ನಿ ತಿನ್ನಿ, ಎಷ್ಟು ತಿಂತೀರೋ ಅಷ್ಟು ಕಮ್ಮಿ ಆಗ್ತದೆ ಅನ್ಸ್ತದೆ ನೋಡಿ.
ಹ್ಞೂ,
ಹಾಂ
ಈಗ ಆ ಪಾಯಿ ಏನು ಮಾಡೋಣ, ಹೋದ ದಿನ ಉಪ್ಪು ನೀರು ಮುಕ್ಕಿಸ್ಬಿಟ್ಟು ಮುಕ್ಕಿಸ್ಬಿಟ್ರೆ ತಿರ್ಗಾ ಬಂದು ಹಾಕಿಸ್ಕೊಂಡ್ರೆ ಕ್ಯೂರ್ ಆಯ್ತದೆ.
ಹಾಂ ಹಾಂ
ಆ ಮರ್ತ್ಕ ಮುಕ್ಕಿಸ್ಬಿಟ್ಟು ನೋಡಿ ಈಗ ವಾಸಿ ಆಗದೆ ತಿರ್ಗಾ ಬಂದ್ರೆ ತಿರ್ಗಾ ಔಷಧಿ ಕೊಡ್ಬೇಕು ಅವ್ರಿಗೆ.
ಓ, ಅಂದರೆ ಇದನ್ನ ಹಾಕ್ಕೊಂಡ್ಮೇಲೆ ಮುಕ್ಕಳ್ಸಂಗಿಲ್ಲ.
ಹ್ಞೂ, ಇವತ್ತೇನು ಇವತ್ತೊಂದು ದಿವಸ.
ಒಂದು ದಿವಸ ಊಟ ತಿನ್ಬೋದು.
ಹ್ಞೂ ಹ್ಞೂ ಊಟ ಮೂರು ಅವರ್ ತಿನ್ಬೋದು, ನಾರ್ಮಲ್ ನೀರು ಕುಡ್ಕೊಂಡು ಅಂತ್ಕೊಂಡು ಊಟ ಉಣ್ಬೋದು ಮೂರು ಅವರ್ ಆಯ್ತಲೆ.
ಹಾಂ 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 ಹಾಂ, ಅದಕ್ಕೆ
ಮರ್ತ್ಕೊಂಡು ಹೋದ ದಿನನೇನು ನಾಳೆ ಬೆಳಗ್ಗೆ ನಾಳೆ ಸಾಯಂಕಾಲ ನೇಮ್ ಹೇಳಿದ್ರೆ ಇವತ್ತೇನು ಸಾಯಂಕಾಲ ಅಂದ್ಬಿಟ್ಟು ಅಣ್ಣಾರು ಮುಕ್ಕಿಸ್ಕೊಬಿಟ್ಟವ್ರೆ.
ಹ್ಞೂ ಹ್ಞೂ
ಏನೋ ಮರ್ತ್ಕೊ ಮಾಡ್ಕಂದ್ರೆ ಬಂದು ಔಷಧಿ ಹಾಕಿಸ್ಕೊಬೋದು, ಅಲ್ಲಿ ತಿಳಿಸ್ಬಾರ್ದು, ಸರಿಯೇ?
ಹ್ಞೂ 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 ಅದಕ್ಕೆ ನೀವು ಬರ್ತಾ ಇದ್ದಂಗೆ ಊಟ ಮಾಡಿದ್ದೀರಾ ಅಂತ ಕೇಳಿದ್ದೆ ಎಲ್ಲರಿಗೂ.
ಹ್ಞೂ, ಮೂರು ಅವರ್ ಊಟ ಮಾಡುವಷ್ಟಿಲ್ಲ, ನೀರು ಕುಡುವಷ್ಟಿಲ್ವಲ್ವೇ,
ಹಾಂ,
ಅದಕ್ಕೆ ಕೇಳು.
ಸಿಂಧು ಬೇಕಾದ್ರೆ ನೀರು ಕುಡ್ಕೊಂಬಿಡಮ್ಮ, ಊಟ ಎಂತ ಇಲ್ಲ.
ಈಗ ಬೆಲ್ಲ ತಿನ್ನಕ್ಕೆ ಮೊದಲೇ ಕುಡ್ಕೋಬೇಕು, ಬೆಲ್ಲ ತಿಂದ್ಮೇಲೆ ಕುಡಿಬೇಡ. ಬೇಕಾದ್ರೆ ಬೆಲ್ಲ ಕೊಡ್ತೀನಿ ಕುಡಿ ಅಷ್ಟೇ.
ಹಾಂ ಅಷ್ಟೇ. ಹಾಂ,
ಮೂರು ಅವರ್ ನು ಹಾಲ ನುಂಗ್ಬೇಕಾಯ್ತು, ಬೆಲ್ಲ ತಿಂದ ನೋ ನುಂಗ್ಬಿಟ್ಟು ತಲೆನೋವು ನುಂಗ್ಬಿಟ್ಟು ಆಮೇಲೆ ಬೆಲ್ಲ ತಿನ್ನು.
ಬೆಲ್ಲ ಬೆಲ್ಲ ಕೈಯಾಗೈತೆ,
ತಿನ್ನವ
ಹಿಂಗೆ ಮೇಲ್ಗಡೆನೆ ಮಾಡ್ಕೊಳದ.
ಚಳಗ್ಲಲ್ಲಿ ಒಂದಲ್ಲ.
ಇದು ಇದು ದಬ ದಬಾಕ್ಲ ಮೇಕ್ ಮಾಡ.
ಹ್ಞೂ, ಚಳ ಹಿಂಗೆ ಹಿಂಗೆ ಹಿಡ್ಕೊ ಚಳಗ್ಲಲ್ಲಾದ್ರೆ, ಮ್ಯಾಗ್ಲಲ್ಲಾದ್ರೆ ಹಿಂಗೆ ಹಾಕು, ಸರಿಯಾ? ಹಿಂಗೆ ಗಟ್ಟಿಯಾಗಿ ಅಮ್ಕಿಡಿ, ಅಗುಕ್ಕಂತೂ ಹೋಗ್ಬೇಡ, ಉಗ್ಗು ಗಂಟ್ಲು ಒಗಿಬಾರ್ದು, ಸರಿಯೇ? ಗೊತ್ತಲ್ಲ ನೇಮು. ಗಟ್ಟಿಯಾಗಿ ಅಮ್ಕಿಡ್ಕೊ ಕೂತ್ಕೋ, ಟೈಮ್ ನೋಡ್ಕೊಂಡು ಇಪ್ಪತ್ತು ನಿಮಿಷ.
ಉಗಿಯಂಗಿಲ್ಲ. ಇದು ಇದು ಮಾಡ.
ಹ್ಞೂ, ಅಗು ಅಷ್ಟಿಲ್ಲ.
ಹ್ಞೂ, ಅಗಿಯಂಗಿಲ್ಲ.
ಹಂಗೆ ಗಟ್ಟಿಯಾಗಿ ಹಿಂಗೆ ಅಮ್ಕಿ ಅದ್ಮಿ ಏಡಲ್ಲು, ಇದು ಚಳಗ್ಲಲ್ಲೂ ಇದು ಮ್ಯಾಗ್ಲಲ್ಲೂ ಮಧ್ಯಕ್ಕೆ ಹಿಂಗೆ ಹಾಕ ಗಟ್ಟಿಯಾಗಿ ಅಮ್ಕಿ ಹಿಡ್ಕೋಬೇಕು, ಸೋರ್ಸ್ಬೇಕು.
ಹ್ಞೂ, ಅಮುಕ್ ಹಿಡ್ಕೊಂಡು ಪ್ರೆಸ್ ಪ್ರೆಸ್ ಮಾಡ್ಬೇಕಷ್ಟೇ.
ಪ್ರೆಸ್ ಮಾಡಿದ್ರೆ ಆಯಾಲ್ ಸುರಿದಂಗೆ ಸುರಿತದೆ. ಇಪ್ಪತ್ತು ನಿಮಿಷ ಲೊಳ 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 ಸುರಿತದೆ. ಅದು ಎತ್ತಿಂದ ಎತ್ತಗಾರ ಸುರಿಲಿ, ಬೊಕ್ಕ ಕೂತ್ಕೋಬೇಕು ಹಿಂಗೆ ತುಟಿ ಓಪನ್ ಮಾಡ್ಕೊಂಡು.
ಹಾಂ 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 ಹಾಂ, ಓಪನ್ ಮಾಡ್ಕೊಂಡು.
ಹ್ಞೂ, ಅದು ಇಪ್ಪತ್ತು ನಿಮಿಷ ಆಯ್ತಲೆ ಎಲೆ ತಕೊಂಡಾಗ ಹೊರಗಡೆ ಉಗಿಸ್ಬಿಟ್ಟು ತುಟಿ ಅಂದು ಬಾಯಿಗೆ ನೀರು ಹಾಕ್ಬಾರ್ದು, ತುಟಿ ಒರೆಸ್ಬಿಟ್ಟು ಬಂದು ಕಚ್ಚಿಡಿಬಾರ್ದು, ಉಗಿದ್ಮೇಲೆ ಫ್ರೀ ಬಿಡಬೇಕು, ಬಂದುಗಳ ನುಂಗ್ಕೋಬೇಕು.
ಹ್ಞೂ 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 ಅಣ್ಣನ ಒಬ್ರು ಕುತ್ಕೊಂಡವ್ರು ನೋಡ್ರಿ ಈ ಕಡೆ. ಹಾಂ, ನೀನು ಎಲ್ಲನ ಜಾಗ ಹಿಡ್ಕ ಕರೆಕ್ಟಾಗ.
ಮರ ಒಡಿಸ್ಕೊಂಡಾರೆ ನಿಜ. ಚಪ್ಪಲಿ ಹಾಕವ, ಚಪ್ಪಲಿ ಹಾಕೋ, ಹಾಕರಿ ಎಲ್ಲ ಹಾಕರಿ, ಚಪ್ಪಲಿ ಹಾಕಬೇಕನ.
ಹ್ಞೂ, ಕುತ್ ಹಾಂ
ಇದು ನಿಲ್ಲಿಸ್ತೀನಿ ನಾನು, ಡ್ರಮ್ ಗುಯ್ ಮಾತು ಮಾಡ್ದು ನಿಲ್ಲಿಸ್ತೀನಿ, ಇಲ್ಲ ಅದೇ ನಿಲ್ಸಕ್ಕೂ ಜ ಅದಕ್ಕನ ಕೂತ್ಕೋ, ಕಾಲು ಹಿಡ್ಕೊ, ನಿಮ್ಗೆ ಹೆಂಗೆ ಅನುಕೂಲ ಬರ್ತದೆ ಹಂಗೆ ಕೂತ್ಕೊರಿ, ಕೂತ್ಕೋ.
ನೋಡಿ, ಅದು ಸುರಿತಾ ಇದೆ. ಹಾಂ ಹಾಂ
ಹ್ಞೂ, ಚಪ್ಪಲಿ ತರಕಿಲ್ಲ ಮಗ, ಚಿಪ್ಪಲ್ ಹಾಕ ಬಂದಕ್ರಿ ನೀನು, ಬಾ ಕೂತ್ಕೋ.
ಹಾಂ, ಇರಲಿ ಬಿಡ್ರಿ, ನಾನು ಹಂಗೆ ಬಂದೆ
ಹಾಂ, ಈ ಚಳಗ್ಲಲ್ಲೂ ಇದು ಮ್ಯಾಗ್ಲಲ್ಲೂ ಹಿಂಗೆ ಗಟ್ಟಿಯಾಗಿ ಗಮ್ಕಿಡಿಬೇಕು, ಅಗಿಬಾರ್ದು,
ನೋಡಿ ಹೆಂಗೆ.
ಇಲ್ಲ ಇಲ್ಲ,
ಸರಿಯೇ? ಹಿಂಗೆ ತುಟಿ ಓಪನ್ ಮಾಡು. ನಮ್ಮ ಹೆಂಗೆ ಕೊಟ್ಟಮಿ ಕೊಟ್ಟು ಮುಮ್ಮೆ ಇದು ಕೊಟ್ಟತ್ತಾವಿಂದ ಉಗು ಗಂಟ್ಲು ಹಿಂಗೆ ಕಚ್ಚಿಡಿಬೇಕು, ಉದ್ಕು ಆಯ್ತದ. ನೇರವಾಗಿ ಹಾಕಿ, ಹಿಂಗೆ ಹಾಕೋಣ ಹಿಂಗೆ ಹಾಕೋಣ ಹಿಂಗೆ ಹಾಕೋಣ, ನೇರವಾಗಿ ಅಣ್ಣ ಅಡ್ಲಾಗ ಹಾಕ್ಬೇಡ, ಹಿಂಗೆ ಹಾಕೋಣ.
ಹಿಂಗೆ
ಹ್ಞೂ, ಉದ್ಕು ಆಯ್ತದೆ, ತಳ್ಳು, ನಿನ್ಗೆ ಎಲ್ಲಿ ನೋವದೆ ಅಲ್ಲಿವರೆಗೂ ತಳ್ಕೊ. ಹ್ಞೂ, ಕೂತ್ಕೋ, ಇಡಿ ಗಟ್ಟಿಯಾಗಿ ಇಡಿ.
ಹ್ಞೂ, ಬ ತಲೆ ತಲೆ ಬಗ್ಸ್ಬೇಕು ಅಂತ ಕೆಳಗಡೆಗೆ.
ಹ್ಞೂ, ಅಗಿಬಾರ್ದು, ಗಟ್ಟಿಯಾಗ ತುಟಿ ಓಪನ್ ಮಾಡು, ಹಿಡಿತಾ ಹಿಡಿತಾ ಬಲ ಮಾಡು, ಸರಿಯೇ?
ಹಾಂ ಹಾಂ, ನೀನು ನೀರು ಸೋರ್ತಾ ಇರಬೇಕು ಜೆಲ್ಲು.
ಇದ ಈ ಥರ ಹಿಡ್ಕೊ, ಈ ಚಳಗ್ಲಲ್ಲೂ ಇದು ಮ್ಯಾಗ್ಲಲ್ಲೂ ಹಿಂಗೆ ಗಟ್ಟಿಯಾಗಿ ಅಮ್ಕಿಡಿ, ಅಗುಕ್ಕಂತೂ ಹೋಗ್ಬೇಡ, ಬಾಯಿ ಕೆಡ್ಸ್ಕೊಬೇಡ. ಹಿಂಗೆ ಅಮ್ಕಿಡಿದ್ರೆ ಸುರಿತದೆ, ಆಯಾ ಸುರಿದಂಗೆ ಇಪ್ಪತ್ತು ನಿಮಿಷ. ಎತ್ತಿಂದ ಎತ್ತಾಗಾರ ಸುರಿಲಿ, ಸೀಟಕ್ಕೆ ಹೋಗ್ಬೇಡ, ಲಾಸ್ಟಲ್ಲಿ ತೊ ಸೀಟ್ಕೊ. ಹಾಂ, ನಿನ್ಗೆ ಎಲ್ಲಿ ನೋವದೆ ಅಲ್ಲಿವರೆಗೂ ತೊಳ್ಕೊ, ಉದ್ಕು ಆಯ್ತದೆ ಬೊಗ್ಗು. ಈಗ ಎಷ್ಟು ಮೂಮೆಂಟಲ್ಲಿ ಹಿಡ್ದಿದ್ರೆ ಅದೇ ಮೂಮೆಂಟಲ್ಲಿ ಗಟ್ಟಿಯಾಗಿ ಅಮ್ಕಿಡಿಬೇಕು, ತುಟಿ ಓಪನ್ ಮಾಡ್ಬೇಕಣ್ಣ ಬೊಗ್ಗು. ನಿಂಗೆ ಹೆಂಗೆ ಅನುಕೂಲ ಬರ್ತದೆ ಕಾಲು ಹಿಡ್ಕೊ ಕೂತ್ಕೊ.
ತುಟಿ ಮುಚ್ಬೇಡ, ತುಟಿ ಓಪನ್ ಮಾಡ್ಬೇಕು.
ತುಟಿ ಪ್ಯಾಕ್ ಮಾಡಬಾರ್ದು, ತುಟಿ ಓಪನ್ ಮಾಡಬೇಕು.
ನಿನ್ಗೆ ಯಾವಲ್ಲವ ಕೆಳಗಡೆನೆ.
ಹ್ಞೂ ಯಾವ ಕಡೆ ಹಲ್ಲು ನೋವಿದೆಯೋ ಆ ಕಡೆ ನಿಕ್ಕೊಬೇಕು.
ಹ್ಞೂ ಹಿಂಗೆ ಇಟ್ಕೋಬೇಕು ಹಿಂಗೆ.
ಹಾಂ ಹಾಂ
ಈ ಚಳಗ್ಲಲ್ಲೂ ಮ್ಯಾಗ್ಲಲ್ಲಲ್ವೇ ಹಿಂಗೆ ಅಮ್ಕಿ ದಿನ ನಾವು ತಿನ್ನಕ್ಕಿಲ್ಲ. ಇವತ್ತೊಂದಿನ ನೊಂದ್ರು ಪರವಾಗಿಲ್ಲ, ಆಮ್ಯಾಕೆ ಆಮ್ಯಾಕೆ ನೋಯೋಲ್ದು ಉಗಿ ಅಂದ್ರು ಏಳಲ್ರಿ, ನಾಚಿಕೆ ಆಯ್ತದೆ ಕೂತ್ಕೊಬಿಡ್ತೀರಿ. ಹಿಂಗೆ ಗಟ್ಟಿಯಾಗಿ ಅಮ್ಕು ಸರಿ, ಅಗ್ಗಕ್ಕಂತೂ ಹೋಗ್ಬೇಡ ಲಾಸ್ಟ್ ಗಂಟೆ. ಹಿಂಗೆ ಯಾಕೆ ಉದ್ದಕ್ಕೂ ಆಯ್ತದೆ, ಎರಡು ಕಡೆಗೂ ನೋವು ಚಿವ್ರ ಆಯ್ತದೆ.
ಹ್ಞೂ
ಒಳಕೋತ ಹಾಕೋ ನಿನ್ಗೆ ಹಂಗೆ ಬಗ್ಗು. ಇದೇ ಮೂಮೆಂಟಲ್ಲಿ ಹಿಡ್ಕೋಬೇಕು, ಅತ್ತಾಗಿತ್ತಾಗ ಅಳ್ಳಾಡ್ಸ್ಬಾರ್ದು ಗಟ್ಟಿ.
ಎಷ್ಟು ಒಳಕಾಗ್ತದ ಅಷ್ಟು ಹಾಕ.
ಹ್ಞೂ ಅಕ್ಕ ಬ ಕಾಲು ಹಿಡ್ಕೊ ಹಂಗೆ ಹಿಂಗೆ ನೋಡಿಲಿ, ಹಿಂಗೆ ಕೂತ್ಕೊ, ಹಿಂಗೆ ಹಂಗೆ ಕೂತ್ಕೊ ಅಷ್ಟೇ.
ಹ್ಞೂ ಕಾಲು ಬಿಟ್ಬಿಡ್ರಿ.
ನೋವು ಹೊತ್ಕೊತ ನೀನು ಹಂಗೆ ಬಿಡ್ಬೇಕು ಮಗ, ಬಿಟ್ಬಿಟ್ಟು ಗಟ್ಟಿಯಾಗಿ ಅಮ್ಕಿಡ್ಕೊ ಬಟ್ಟೆ ಸೋರ್ಸ್ಕೊಂಡು.
ಹಾಂ ಒಂಚೂರು ಇದು ಮಾಡ್ಕೊಳ್ರಿ ಸ್ಯಾರಿನ.
ಹ್ಞೂ ಅಷ್ಟೇ ಅಷ್ಟೇ.
ಹಾಂ ಅಷ್ಟೇ ಅಷ್ಟೇ ಹಂಗೆ ಅಷ್ಟೇ.
ನೀನು ಚೆನ್ನಾಗಿ ಕೂತ್ಕೊಂಡು ನೀನು ಇನ್ಸಾಟಾಗಿ ನಿನ್ನ ಅನುಕೂಲ ಹೆಂಗೆ ಬರ್ತದೆ ಹಂಗೆ ಕೂತ್ಕೊ ಅಮ್ಕು. ಅವ್ರು ಸುರಿತಾರೆ ನೋಡಪ್ಪ, ಹಂಗೆ ಸುರಿತದೆ ಇಪ್ಪತ್ತು ನಿಮಿಷ ಆ ಥರ ಸುರಿತದೆ.
ಹಾಂ ಇಪ್ಪತ್ತು ನಿಮಿಷ ಸುರಿತದೆ.
ಓ ಲೊಳ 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 ಅವ್ರಿಗೆ ಹೆಂಗೆ ಗಟ್ಟಿಯಾಗಿ ಹಿಡಿತಾರೆ ಹಿಡಿತಾ ಹೆಂಗೆ ಹಿಡಿತಾರೆ ಅದೇ ರೀ ಮೂಮೆಂಟ್ ಸುರಿತದೆ.
ಹಾಂ
ಅಣ್ಣ ಗಟ್ಟಿಯಾಗಿ ಹಿಡಿಬೇಕಣ್ಣ ನೀನು ಅಮ್ಕಿ ಅಷ್ಟೇ.
ಹಾಂ ಹ್ಞೂ ಏನು ಇವಾಗ ತೊಗೊಂಡಿದ್ದು ಏನು ಕಸ ಇರ್ತದ, ಖಾರ ಇರ್ತದ?
ಬೊಗ್ಗು ಏನೂ ಆಗೋದಿಲ್ಲ, ಅಗಿಬಾರ್ದು, ಏನೂ ಆಗೋದಿಲ್ಲ.
ಹಾಂ
ಹಿಂಗೆ ಗಟ್ಟಿಯಾಗಿ ಹಿಡಿದ್ರೆ ಅದು ಸುರಿತದೆ. ಇಲ್ಲಿರೋ ಗೆಸ್ಟೆಲ್ಲ ಹೋಯ್ತದೆ, ಅದು ಬಾಯ್ಲಿಂದ ಬರ್ತಾ ಇಲ್ಲ, ಎಲ್ಲೆಲ್ಲಿರೋದು ಎರಡು ಕಡೆದು ಗೆಸ್ಟೆಲ್ಲ ಹೋಯ್ತದೆ, ಕಷಾಯ ಕ್ಯೂರ್ ಆಯ್ತದೆ.
ಹಾಂ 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 ಕ್ಯೂರ್ ಆಗ್ತದೆ.
ಹ್ಞೂ ವಾಸಿ ಆಯ್ತದೆ.
ಹಾಂ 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 ಸ್ಟಾರ್ಟ್ ಆಯಿತು, ಅವರಿಬ್ಬರಿಗೂ ಸ್ಟಾರ್ಟ್ ಆಯಿತು ಸೊರಕ.
ಬೊಗ್ಗು ಹಿಡಿಯೋಕೆ ಗಟ್ಟಿಯಾಗಿ ಹಿಡಿದ್ರೆ ಹಾಂ ಹಿಂಗೆ ಕಚ್ ಮೆಲ್ಲಗೆ ಕಚ್ಕೊ ಕೂತ್ಕೊಂಡ್ರೆ ಬೀಳಲ್ಲ, ಹಿಂಗೆ ಅಮ್ಕಿದ್ರೆ ಬೀಳೋದು ಅಷ್ಟೇ.
ಹಾಂ ಹಾಂ ಆ ಕಡೆ ಈ ಕಡೆ ಅಲ್ಲಿಗೆ ಸ್ವಲ್ಪ ಟೈಟ್ ಮಾಡಬೇಕು.
ಪ್ರೆಷರ್ ಟೈಟ್ ಮಾಡಿದ್ರೆ ಬೀಳೋದು, ಇಲ್ಲಾಂದ್ರೆ ಬೀಳಲ್ತು.
ಹಾಂ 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 ಓಹೋ
ಸಾಂದೇನ ಕಚ್ಕೊ ಕೂತ್ಕೊಂಡ್ರೆ ಬೀಳೋದು. ಒಳಗಿರೋ ಗೆಸ್ಟು ಸುರಿಬೇಕಲ್ಲ, ಈಚೆಗೆ ಬಂದರೆ ತಾನೇ ಕ್ಯೂರ್ ಆಗೋದು.
ಹಾಂ
ಕೀಟಾಂಶ ಕೀವ ನೀರು ಕೆಟ್ಟ ನೀರು ಎಲ್ಲ ಓಪನ್ ಆದ್ರೆ ತಾನೇ ವಾಸಿ ಆಗೋದು.
ಹಾಂ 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 ಹಾಂ
ಆ ರೀತಿ ಬೊಗ್ಗವ ಬೊಗ್ಗಿ ಗಟ್ಟಿಯಾಗಿ ಅಮ್ಕಿಡಿ.
ಬೇಡ ಬೇಡ ಬೇಡ, ಬಿಡಿಸ್ಬೇಡಿ ಬಿಡ್ರಿ. ಒಂತ ಕುತ್ಕೊಂಡ್ಮೇಲೆ ಅದು ಅಲ್ಲೇ ಸರಿ.
ಹ್ಞೂ ಅಷ್ಟು. ನೀವು ಎಷ್ಟು ಅಮ್ಕಿಡ್ತೀರಿ ಇವತ್ತು ಇವತ್ತು ದಿನ ನೋವು ತಿನ್ನೋದಕ್ಕಿಲ್ವೇ, ಇವತ್ತೊಂದಿನ ಇಪ್ಪತ್ತು ನಿಮಿಷ ನೋವು ತಿಂದ್ಬಿಡ್ರಿ. ಅಮ್ಕಿಡಿದ್ರಿ ಮುಂದಕ್ಕೆ ಮುನ್ನಾಗ ಆಯಲ್ಲಂಗೆ ಸುರಿದು, ಅಮ್ಕಿಡಿನಿಲ್ಲ ಅಂದ್ರೆ ಬೀಳಲ್ತು.
ಎಷ್ಟು ಏಜ್ ಗಂಟೆ ಬರ್ತಾರಮ್ಮ?
ಯಾ ಎಲ್ಲ ಬರ್ತಾರೆ ವಯಸ್ಸಾದವರು ಮುದುಕರು, ಕೈ ಹಿಡ್ಕೊಂಡು ಕಾರ್ ಮಾಡ್ಕೊಂಡು ದಿನವಾದ ಬಸ್ರಿರು ಬಾಣ್ತಿರು, ಒಂದು ತಿಂಗಳು ಮುಗ ಎತ್ಕೊ ಬಂದಿರೋರು ಅವ್ರು ಕಾರ್ ಮಾಡ್ಕೊಂಡು ಅಲ್ಲಿ ನೋವು ತಾಡಿನ.
ಹಾಂ ಮ ಹಾಂ
ಅವ್ರು ಕಾಫಿ ಟೀ ಕುಡುವಷ್ಟು ಇಲ್ವಲ್ವೇ, ಅವ್ರಿಗೆ ಐದು ದಿನ ಗಂಟ ಮಾಂಸ ಹಾಕ್ರೆ ಹಾಲು ಬರ್ತವೆ.
ಹ್ಞೂ
ಹಾಲು ಕುಡಿದ್ರೆ ಮಕ್ಳಿಗೆ ಹಾಲು ಆಯ್ತವೆ, ಹಾಲು ನಿಂತೋಯ್ತದಲ್ಲ.
ಹಾಂ ಹಾಂ
ಅದಕ್ಕೆ ಚಿಕನ್ ಮಟನ್ ತಂದು ಕೊಡ್ರಿ.
ಹಾಂ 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 ಮಕ್ಕಳ್ಕ
ಕಾಲು ಕಾಲು ಕೆ ಜಿ ರಸದ ಕುಡಿದ್ರೆ ಮಕ್ಳಿಗೆ ಹಾಲು ಆಯ್ತವೆ, ಅಳ್ತಾವಲ್ಲ ಒಂದು ತಿಂಗಳು ಮಗ ಏನು ಮಾಡಿ ಹಂಗೆ ಮಾಡ್ತಾರೆ. ಮಕ್ಳಿಗೆ ಅದೇ ಹಾಲು ಆಯ್ತಾ, ಮಕ್ಳು ಹಾಲು ಕುಡಿತಾರೆ, ಅವ್ರ ತಾಯಿ ಹಾಲು ಏನೂ ಆಗೋದಿಲ್ಲ.
ಅಲ್ಲ ಇವು ಇವರು ಹಾಂ ಅದು ಪಾಯಿಂಟೇ. ಯಾಕಂದರೆ ಕೆಲವರು ಔಷಧಿ ತಗೊಂಡ್ರೆ ಮಕ್ಕಳಿಗೆ ಏನೋ ಎಫೆಕ್ಟ್ ಆಗ್ತದೆ ಅಂತ ಏನೂ ಆಗಲ್ಲ.
ಏನು ಎಷ್ಟೇ ಕಾಯಿಲೆ ಇದ್ರೂ ನಮ್ಮ ಔಷಧಿಗೂ ಅದಕ್ಕೂ ಸಂಬಂಧವೇ ಇಲ್ಲ.
ಹಾಂ
ಅವರು ಬೇರೆ ಕಾಯಿಲೆಗೆ ಮೂರು ಅವರ್ ಐತ್ಲೆ ಒಂದು ಇಡೀ ಮಾತ್ರೆ ನುಂಗ್ಲಿ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಬಿ ಪಿ ಇರಲಿ ಶುಗರ್ ಇರಲಿ ಎಷ್ಟೇ ಕಾಯಿಲೆ ಇದ್ದರೂ ನಮ್ಮ ಔಷಧಿಗೂ ಅದಕ್ಕೂ ಏನು ತಲೆ ಸುತ್ತು ಬರೋದಿಲ್ಲ, ವಾಮಿಟ್ ಬ ಪಿತ್ತ ಇರೋರಿಗೆ ಕುಡಿದು ಪಡ್ದು ಬೀಡಿ ಸೇದಿರೋರ್ಗೆ ಮಾತ್ರ ಕೆಲವರು ಅಬ್ಳಿಸ್ಕೊಂಡ್ರೆ ಪಿತ್ತ ಎಲ್ಲ ಬಿದ್ದೋಯ್ತದೆ, ಕ್ಯೂರ್ ಆಯ್ತದೆ.
ಹಾಂ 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 ಹ್ಞೂ ಅದು ಇದು ತಗೊಂಡ್ಮೇಲೆ ಇದು ಕುಡಿಯೋಂಗಿಲ್ಲ, ಸರಾಯಿ ಕುಡಿಯೋಂಗಿಲ್ಲ, ಡ್ರಿಂಕ್ಸು.
ಇಲ್ಲ ಅಂದರೆ ಯಾರಿಗೂ ಏನೂ ಆಗೋದಿಲ್ಲ. ಅದೇ ಹಾಲು ಡ್ರಿಂಕ್ಸ್ ಕುಡಿಬೇಕು, ನೀರು ಹಾಕಂದ್ರೆ ಬೇರೆ ಐಟಮ್ ಕೊಡುವಷ್ಟಿಲ್ಲ.
ಹಾಂ
ಬೀಡಿ ಸಿಗ್ರೇಟು ಇವತ್ತಿಲ್ಲ, ಗುಟ್ಕ ಪಾನ್ ಪರಾಕು ನಾಳೆಯಿಂದ ಆಚೆಗೆ ಬ್ರಷ್ ಮಾಡಿ ಉಪ್ಪು ನೀರು ಮುಕ್ಕಳಿಸಿ ಬ್ರಷ್ ಮಾಡಿದ್ಮೇಲೆ ಸೇದಬೇಕು ನಾಲ್ಕು ದಿನ ಕಂಟಿನ್ಯಾಗ.
ಹಾಂ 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 ಹಾಂ
ಇವತ್ತು ಬೆಳಗ್ಗೆ ಗಂಟ ಸೇದುವಷ್ಟಿಲ್ಲ ಬೀಡಿಯ.
ಹಾಂ ಹಾಂ
ಈ ಕುಡ್ತಾ ಏನೋ ಆಲ್ ಡ್ರಿಂಕ್ಸ್ ನೀರು ಹಾಕ ಕುಡಿಬೋದು ಇವತ್ತೇ ಸಾಯಂಕಾಲ.
ಹಾಂ. ಈ ಮಕ್ಳಕ್ಕ ಸಣ್ಣ ಸಣ್ಣ ಮಕ್ಳು ಬರ್ತಾರ ಅವ್ರಕ?
ಆರು ವರ್ಷದ ಮೂರು ವರ್ಷದ ಮಕ್ಳಿಗೆ ಭಗವಂತ ಅವ್ರಿಗೂ ಒಳ್ಳೇದು ಮಾಡ್ತಾನೆ.
ಹಾಂ
ಅವು ಹೊತ್ಕ ಪತ್ಕ ಅರ್ಧ ತಿಂತವೆ, ಅರ್ಧ ಉಗಿತವೆ, ಒಳ್ಳೇದಾಯ್ತದೆ ಅವ್ರಿಗೂ.
ಹಾಂ ಹಾಂ. ಅವ್ರಿಗೂ ಗುಣ ಆಗ್ಬಿಡ್ತದೆ.
ಕೊಡ್ತದೆ, ಗುಣ ಆಯ್ತದೆ.
ಹಾಂ
ಅವರು ಕಂಡೀಷನ್ ಮಾಡುವಷ್ಟು ಮಾಡ್ತಾರೆ.
ಹಾಂ
ಕಾಲ ಮೆಂಟ್ಗೋಯ್ತವಲ್ವೇ, ಬಾಗಸ್ಗೆ ಹಾಕೋದು ಮಾಡೋದು ಕಂಡೀಷನ್ ಮಾಡ್ತವೆ. ಐ ಐಕ್ಳು ಏನಾರು ತಿಂದ್ಬಿಟ್ರು ದೇವರು ಅವಕ್ಕೂ ನಿರ್ಮಾಣವಾಗ ಕ್ಯೂರ್ ಆಯ್ತದೆ.
ಹಾಂ
ಐಕ್ಳು ಕೊಡ್ಸ್ಕೊ ಹೋಯ್ತಾರೆ, ಆರು ವರ್ಷದ ಐಕ್ಳಿಗೆ ಮೂರು ವರ್ಷದ ಐಕ್ಳಿಗೆ ಅಲ್ಕ ಕೊಡ್ತಾರೆ.
ಹಾಂ.
ಕೊಡ್ತೀವಿ ಗಟ್ಟಿಯಾಗಿ ಹಿಡಿಯೋಣ, ಬೊಗ್ಗು ಹಿಡಿಯೋಣ, ಅಮ್ಕ್ ಹಿಡಿದ್ರೆ ಬೀಳುದು ಕಣಣ್ಣ. ಹಂಗೆ ಅಮ್ಕ್ ಹಿಡ್ದು ಅಮ್ಕ್ ಹಿಡಿಬೇಕು ಮಗ ನೀನು, ಅಕ್ಕ ನೀನು ಮಧ್ಯದವಳು ನೀನು ಹಿಡಿಬೇಕು ಮಗ, ನೀನು ಅಮ್ಕ್ ಹಿಡಿದ್ರೆ ಮುಂದಕ್ಕೆ ಮುನ್ನಾಗ ಬೀಳುದು, ನೊಂದ್ರು ನೋಯ್ತದೆ. ಇನ್ನಿಬ್ಬರು ಮಾಡಿದ್ರು ಅಲ್ಲಿ ಕೂತಿರೋರು ಇಬ್ಬರು ಸುರಿಸೋರೆ ಇಷ್ಟೆಷ್ಟು ಸುರಿದು ಒಬ್ಬೊಬ್ರಿಗೆ.
ಹ್ಞೂ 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 ಹ್ಞೂ
ಆ ನೇರದಲ್ಲಿ ಆ ನೇರದಲ್ಲಿ ಆಗ ಮಾಡ್ಬೇಕಾಯ್ತು ನೀನು.
ಹ್ಞೂ. ಹೌದಾ?
ಇಪ್ಪತ್ತು ನಿಮಿಷ ಆದರೂ ನಿಲ್ಲೇ ಇಲ್ಲ, ಸುತ್ತಮುತ್ತ ಅಲ್ಲಿ ಒಳಗುಟ್ಕ ಹರಿತ್ಲಿ ಅದೇ ನೀರು ತೊಟ್ತಂಗೆ.
ಹಾಂ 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 ಹಾಂ.
ಅದು ಎಷ್ಟು ಕತೆ ತುಂಬ್ಕೊಂಡು ಅದು ಹೆಂಗೆ ನೋವು ತಿಂದರು ಬುಡ್ಡಿ ಮಕ್ಕಳು ಕಾಣಿ ನಾನು.
ಓಹ್.
ಪಣ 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 ಇಲ್ಲಿಂದಲೂ ಎಕ್ತದೆ ಕಣ್ಮಗ, ಇವು ಪಾಸ್ರ ಅಲ್ವೇ ಜಂತ ಪಣ್ಗುಡ್ತವೆ.
ಹಾಂ ಹಾಂ
ಆಗ್ಲೊತ್ತೇನೋ ಮೇಂಟೈನ್ ಮಾಡ್ಬೋದು, ಹಿಂಗೆ ಜನದಂದ ಮಾತುಕತೆ ಆಡ್ಕೊ ಇರುದು. ರಾತ್ರಿ ಹೊತ್ತು ಕತೆ ಅದ್ರ ಕತೆ ಅಲ್ಲಿನ ಕತೆ, ರಾತ್ರಿ ಹೊತ್ತು ಮನ್ಗೋಕ್ಕಾಗೋದಿಲ್ಲ.
ಹಾಂ ಹಾಂ ಹಾಂ.
ಏನು ಮಾಡಿ ಅವರಿಬ್ಬರು ಕಾಯ್ಕೊ ಕೂತಾರೆ, ನೇಮ್ ಮಾಡ್ಬಿಡ್ತೀನಿ. ಆಗಲೇ ಬಂದರು ಒಂಬತ್ತು ಗಂಟೆಗೆ.
ಬರ್ರಿ, ನಡಿ ನಡಿ.
ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಈ ಒಂದು ಪ್ರೊಸೀಜರ್ ನಡೀತದೆ. ಅವರು ಬಾಯಿಂದ ಆಟೋಮೆಟಿಕ್ಕಾಗಿ ಜೆಲ್ಲು ಸುರಿತಾನೇ ಇರ್ತದೆ. ಆ್ಯಂಡ್ ಸುರಿದು ಸುರಿದು ಒಳಗಡೆ ಇರುವಂತಹ ಎಲ್ಲ ಆ ಗಲೀಜೆಲ್ಲ ಹೋಗ್ಬಿಟ್ಟು ಅವ್ರಿಗೆ ಅಲ್ಲಿನ ನೋವು ಗುಣವಾಗುತ್ತೆ ಅಂತ ಅವರು ಹೇಳ್ತಾರೆ. ಆ್ಯಂಡ್ ನಮ್ಮ ವಿಚಾರದಲ್ಲಿ ಆಗಿದ್ದು ಬೇರೆ. ಆ್ಯಂಡ್ ಇವರು ಉಳ್ಕಲ್ಗೆ ಕೊಡ್ಬೋದು ಆ್ಯಂಡ್ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಕೊಡ್ಬೋದು. ಆ್ಯಂಡ್ ನಮಗೆ ನಮ್ಮ ಮಿಸ್ಸಸ್ಗೆ ಹಲ್ಲು ಕೆಳಗಡೆ ಇನ್ನೊಂದು ಹಲ್ಲು ಬೆಳೆದು ಆ್ಯಂಡ್ ಅದು ಆಪ್ರೇಷನ್ ಮಾಡಬೇಕಾಗಿತ್ತು. ಹಾಗಾಗಿ ನಮಗೆ ಇದು ಸಕ್ಸಸ್ ಆಗಿಲ್ಲ. ಬೇರೆಯವ್ರಿಗೆ ಅನುಕೂಲ ಆಗ್ಬೋದು ಅಥವಾ ಆಗಿರ್ಬೋದು, ಅದು ನನಗೆ ಗೊತ್ತಿಲ್ಲ. ಆ್ಯಂಡ್ ಚೆನ್ನಾಗೇನೋ ಮಾತಾಡಿಸಿದ್ರು. ಇವರು ಐನೂರು ರೂಪಾಯಿ ತೆಗೆದುಕೊತಾರೆ ಈ ಒಂದು ಟ್ರೀಟ್ಮೆಂಟ್ಗೆ. ತುಂಬ ಜನಕ್ಕೆ ಅನುಕೂಲ ಆಗಿರ್ಬೋದು ಅಥವಾ ಗೊತ್ತಿಲ್ಲ ನನಗೆ ಏನಂತ. ಆ್ಯಂಡ್ ತುಂಬ ಜನ ಬರ್ತಾರೆ, ದೂರದ ಊರುಗಳಿಂದೆಲ್ಲ ಬರ್ತಾರಂತೆ. ಇವ್ರು ನೋಡಿ ಬ ದವಡೆ ಊದ್ಕೊಂಡಿದೆ, ಅವ್ರು ಬಂದು ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ. ನಮ್ಮ ಮಿಸ್ಸಸ್ಗೆ ಅವರು ತೆಗೆದುಕೊಂಡಾಗ ಆವತ್ತಿನ ದಿನ ಅಲ್ಲಿನ ಊತ ಕಮ್ಮಿ ಆಗಿತ್ತು. ಅದೊಂದು ರಿಸಲ್ಟನ್ನು ನಾನು ಹೇಳ್ಬೋದು. ಅದಾದ ನಂತರ ಯಾವುದೇ ನಮಗೆ ರಿಸಲ್ಟ್ ಸಿಕ್ಕಿಲ್ಲ. ಅವರು ಹೇಳಿದ ಎಲ್ಲ ಪದ್ಧತಿಗಳನ್ನು ನಾವು ಅನುಸರಿಸಿದರೂ ನಮಗೆ ಯಾವುದೇ ರಿಸಲ್ಟ್ ಸಿಕ್ಕಿಲ್ಲ. ಆ್ಯಂಡ್ ಉಳ್ಕಲ್ಗೆ ಸಿಗ್ಬೋದು ಟ್ರೀಟ್ಮೆಂಟು. ಸೊ ಇವರು ನಾಟಿ ವೈದ್ಯರು ಅಂತಲೂ ಒಂದೇನೋ ಪ್ರಶಸ್ತಿ ತೆಗೆದುಕೊಂಡಿದ್ದಾರೆ, ನೋಡ್ಬೋದು ನೀವು. ಆ್ಯಂಡ್ ನಿಮಗೆ ಅನುಕೂಲ ಆದರೆ ನಿಮ್ಮ ಇಚ್ಛೆ, ಹೋಗಿ ನೋಡಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳಿ. ಆ್ಯಂಡ್ ಕಮೆಂಟ್ ಬಾಕ್ಸ್ನಲ್ಲಿ ಮರೀದೆ ನಿಮ್ಮ ರಿಸಲ್ಟ್ ಏನಾಯಿತು ತಿಳಿಸಿ. ಇದರಿಂದ ಬೇರೆಯವ್ರಿಗೂ ಒಂದು ಅನುಕೂಲ ಆಗುತ್ತೆ.
ಎಳ್ಳುಪ್ಪ ಹಾಕ್ಬಿಟ್ಟು ಅದು ಮೂರು ನಾಲ್ಕು ಸಾರಿ ಚಮಚದಲ್ಲಿ ಹಿಂಗೆ ಕಲಾಯಿಸ್ಬಿಟ್ರಿ. ನೀರ್ಗೆ ಹಾಕತ್ಲೆ ಉಪ್ಪಿನಂಶ ಎಷ್ಟು ಬಿಡ್ತದೆ ಅದೇ ಸಾಕು. ಅಂಡರ್ ಕಲ್ನಂಗೆ ಉಳುಕ್ತ ಉಳ್ಕತ್ತದೆ, ಅದು ಕರ್ಗೋದಿಲ್ಲ, ಅದು ವೇಸ್ಟು. ಅದು ಕಾಲು ಲೋಟ ನೀರು ಸ್ವಲ್ಪನ ಹಾಕೊಂಡು ಮೂರು ಬಾರಿ ಮಾಡಬೇಕು. ಹೊಸ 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 ಹೊಸಿಯ ಸ್ವಲ್ಪ ಒಂದು ಸತ್ತು ಹಾಕಂದದ್ದ ಮೂರು ನಿಮಿಷ ಹಿಂಗೆ ಗಳ ಗಳ ಗಳಂಗೆ ಗಾಗಳ ಮಾಡಬೇಕು. ಮೂರು ನಿಮಿಷ ಬುಕ್ಕೊಂದು ಹಿಂಗೆ ಮುಕ್ಕಳಿಸ್ಬೇಕು, ಸೋಡಾ ಥರ ಬರ್ತದೆ ಉಗ್ಗಿರಿ. ಇನ್ನು ಸ್ವಲ್ಪ ನೀರನ್ನು ಅದೇ ರೀತಿ ಮಾಡಿ ಮುಕ್ಕಳಿಸು ಹಿಂಗೆ ಮ್ಯಾ ಮ್ಯಾಗ ಮೂರು ನಿಮಿಷ ಗಳಗಳನ್ನ ಬೊಕ್ಕೊಂದು ಮೂರು ನಿಮಿಷ ಬೆಳ ಒಂದು ಸಾರಿ ಫಸ್ಟ್ ಹೆಂಗೆ ಮಾಡಿದೆ ಅದೇ ಸೇಮ್ ಮಾಡಬೇಕು. ಎರಡನೇ ಸಾರು ಮೂರನೇ ಸಾರು ಅದೇ ಥರ ಮೂರು ಬಾರಿ ಅದೇ ಥರ ಮಾಡಿ ಉಗಿದ್ಬಿಟ್ಟು ಒನ್ ಅವರ್ ಫ್ರೀ ಇರು.
ಒಂದು ಲೋಟ ನೀರಾ?
ಕಾಲು ಲೋಟ ನೀರು ಇದಿಲ್ಲಿ ಕಾ ಇದೊಂದು ಕಾಪಿ ಲೋಟ, ಇದರಲ್ಲಿ ಕಾಲು ಲೋಟ ನೀರು, ಸರಿಯೇ?
ಕಾಲು ಲೋಟ. ಹಾಂ. ಹ್ಞೂ.
ಅರ್ಧ ಲೋಟ ಅಲ್ಲ.
ಹ್ಞೂ, ಅದೇ ಮೂರು ಸತಿ ಮಾಡಬೇಕು.
ಅದನ್ನೇ ಮೂರು ಸತಿ ಸ್ವಲ್ಪ ಸ್ವಲ್ಪ ಹಾಕೊಂಡು ಒಂದು ಸತಿ ಯಾಕಂದ್ರೆ ಬಾಯಿ ತುಂಬ ಆಯ್ತದೆ, ಗಾಗಳ ಮಾಡೋಕ್ಕಾಗಲ್ದು, ಮುಕ್ಕಳ್ಸೋಕ್ಕಾಗಲ್ದು. ಅದನ್ನೇ ಸ್ವಲ್ಪ ಸ್ವಲ್ಪ ಮೂರು ಬಾರಿ ಮಾಡ್ಕೋಬೇಕು. ಒಂದು ಸತಿ ಮಾಡ್ಕೊಂಡದ ಮೂರು ನಿಮಿಷ ಹಿಂಗೆ ಗಳಗಳನ್ನ ಗಾಗಳ ಮಾಡಬೇಕು, ಮೂರು ನಿಮಿಷ ಬೊಕ್ಕೊಂಡು ಮುಕ್ಕಳಿಸ್ಬೇಕು.
ಮೂರು ಮೂರು ಅದು ಖಾಲಿ ಆಗ್ತಿದ್ದಂಗೆ ಮೂರು ಮೂರು ಸ್ಪೂನು ಉಪ್ಪು ಹಾಕಬೇಕು.
ಕಾಲು ಲೋಟ ನೀರಿಗೆ ಚಿಕ್ಕದಾದ್ರೆ ಮೂರು ಚಮಚ, ದೊಡ್ಡದಾದ್ರೆ ಎರಡು ಚಮಚ ನೀರೊಳಗೆ ಹಾಕ್ಬಿಟ್ಟು ಹಿಂಗೆ ಮೂರು ನಾಲ್ಕು ಸಾರಿ
ಹಾಂ, ಒಂದು.
ಒಂದೇ ಸಲ ಹಾಕೊಂಬಿಡೋದು, ಒಂದೇ ಸಲ ಹಾಕೊಂಬಿಡೋದು ಆ ನೀರ್ಕ.
ತಿರುಗ್ಬಿಡು. ಹಾಂ ಹ್ಞೂ ನೀರಿಗೆ ಒಂದೇ ಸತಿ ಹಾಕೋದು.
ಹಾಂ.
ಕಾಲು ಲೋಟ ನೀರು ತವ್ ಬೆಚ್ಚಗೆ ಮಾಡ್ಕೊ, ಚಳ ಕಿಳ್ಕೊಂಡು ಲೋಟಕ್ಕೆ ಹಾಕೊಂಡು ಚಿಕ್ಕದಾದ್ರೆ ಮೂರು ಚಮಚ, ದೊಡ್ಡದಾದ್ರೆ ಎರಡು ಚಮಚ ಹಾಕ್ಬಿಟ್ಟು ಹಿಂಗೆ ಚಮಚದಲ್ಲಿ ಕಲಾಯಿಸ್ಬಿಡು. ಅದು ನೀರಿಗೆ ಹಾಕತ್ಲೆ ಉಪ್ಪಿನಂಶ ಎಷ್ಟು ಬಿಡ್ತದೆ ಅದೇ ಹೋಗಿ ಚೊಡಿತದೆ.
ನೀ ನೀನು ಪದೇ ಪದೇ ಮೂರು ಸಲಕ್ಕೂ ಹಾಕ ಅಂತ ಹೇಳ್ತಾ ಇಲ್ಲ, ಒಂದೇ ಸಲ, ಒಂದೇ ಸಲ.
ತಿರ್ಗಾ ಅದು ಸಾಕು. ಹಾಕೋದಿಲ್ಲ, ಒಂದೇ ಸಲ ಹಾಕಂದದ್ದು ಒಂದು ಸತಿ ಕಾಲು ಲೋಟ ನೀರಿಗೆ.
ಹ್ಞೂ ಹಾಂ, ಸುರಿದೈತಿ ಚೆನ್ನಾಗಿ.
ಅವ್ರಿಬ್ರಿಗೆ ಹಿಂಗೆ ಸುರಿತದೆ ಅಣ್ಣ. ಆ ಕಾರ್ ಮುಂದೆ ಹತ್ರ ಕೊಸರಿ ಅದಲ್ಲ, ಅಲ್ಲಿ ಉಗಿದು ಉಗುಳೆಲ್ಲ ಓಪನ್ ಮಾಡಿ ಉಗುರಿ ಎಲ್ಲ ಎದ್ದೋಗ್ಲಿ ಅವ್ರು ಕೊಟ್ಬಿಡ್ತಿದ್ರು. ಅಲ್ಲಿ ಈ ಒಣಗುಜ್ಜು ಸಖತ್ತಾಗಿ ಸುರಿದು ಬವ್ವಾಯ್
ಹ್ಞೂ,
ಹೋಗು.
ಊದ್ಬಿಟ್ಟು ಹಂಗೆ ಬರ್ತಾರದವರು.
ಅಲ್ಲಿ ಉಗಿ, ಅಲ್ಲೇ ಉಗಿ, ಇಲ್ಲೇ ಉಗ್ಯವ, ಇಲ್ಲೇ ಇಲ್ಲಿ ಅಣ್ಣ, ಅಲ್ಲೇ ಉಗಿ, ಎಡಗಡೆ ಅಲ್ಲೇ ಉಗಿರಿ, ಉಗ್ದು ಉಗುಳೆಲ್ಲ ಓಪನ್ ಮಾಡಿ ಉಗಿ, ನೀನು ಮೆಲ್ಗೆದ್ದು ಹೋಗೋಣ.
ಇಲ್ಲೇ ಹೋಗಿರಿ, ಇಲ್ಲೇ ಹೋಗಿರಿ. ಹಾಂ ಹಾಂ, ಉಗಿದ್ಬಿಟ್ಟು ಬರ್ರಮ್ಮ ಹೋಗಿ. ತುಟಿಗೆ ಒರ್ಸ್ಕೊಬೇಕಷ್ಟೇ,
ಬಾಯಿ ನೀರು ಹಾಕ್ಬಾರ್ದು, ತ್ಯಾಮದ ಕೈ ಹೋಗ್ಬಾರ್ದು, ಫ್ರೀ ಬಿಡು, ಕಚ್ಚಡಿ ಇದು ಬಂದದ್ದು ಓಪನ್ ಮಾಡು.
ಮೋ ಅದು ಉಗ್ಬಿಟ್ಟು ಬಂದಿದ್ದು ನೀನ್ ಒಳಗಡೆದೆಲ್ಲ ತೆಗಿ ಅಂತ ಹೇಳಿದ್ರ.
ಅಕ್ಕ ಆ ಕಡೆ ಹೋಗಿ ಉಗ್ಗಿ ಅಣ್ಣ, ತುಟಿ ಒರ್ಸ್ಕೊಣ, ತುಟಿ ಒರ್ಸ್ಕೊಣ.
ತುಟಿ ಅಷ್ಟೇ ಒರ್ಸ್ಕೊಬೇಕಾ?
ಹ್ಞೂ ಊಟ ಮಾಡ್ಬಿಟ್ಟು ಒರ್ಸ್ಕೊತಾರಲ್ಲ, ಆ ರೀತಿ ಒರ್ಸ್ಕೋಬೇಕಷ್ಟೆ.
ಹ್ಞೂ ಹ್ಞೂ, ಅಷ್ಟೇ ಅಷ್ಟೇ ಅಷ್ಟೇ, ಹಂಗೆ ಇರ್ಬೇಕು ಇನ್ನೆಲ್ಲ.
ಹ್ಞೂ ಹ್ಞೂ ನಾಳೆ ಬೆಳಗ್ಗೆ ಗಂಟ ಉಗುಳು ಉಗ್ಗುವಷ್ಟಿಲ್ಲ, ಕಚ್ಚಿಡಿಬಾರ್ದು, ಫ್ರೀ ಬಿಡಬೇಕು.
ಹ್ಞೂ
ಈಗ ಇಪ್ಪತ್ತು ನಿಮಿಷ ಕಚ್ಚಿದ್ರಲ್ವೇ, ಫ್ರೀ ಬಿಡಬೇಕು, ಬಾಯಿ ಗೊತ್ತಾಯ್ತದೆ.
ಹ್ಞೂ ಹ್ಞೂ.
ಈಗ ಮೂರವರು ನೀರು ಕು ಊಟ ಮಾಡಲಿ, ನೀರು ಕುಡೀಲಿ, ಬಾಯಿ ತೊಳಿಬಾರ್ದು ಮಗ. ಅಣ್ಣ ನೀವು ಅಷ್ಟೇ, ಮ ಊಟ ಮಾಡಲಿ, ನೀರು ಕುಡೀಲಿ, ಕೈ ತೊಳ್ಕೊಬೇಕು, ಊಟ ಮಾಡಬೇಕು, ನೇರವಾಗಿ ನೀರು ಕುಡ್ಕೋಬೇಕು, ಸರಿಯಾ? ಇವತ್ತು ಉಪ್ಪು ನೀರು ಮುಕ್ಕಿಸ್ಬಾರ್ದು, ಒಳ್ಳೆ ನೀರಲ್ಲಿ ಬಾಯಿ ತೊಳೆದು ಉಯ್ಬಾರ್ದು, ಉಗುಳ್ನು ಇವತ್ತು ಉಗಿಬಾರ್ದು ಬೆಳಗ್ಗೆ ಗಂಟ, ಸರಿಯೇ? ಬೆಳಗ್ಗೆಗೆ ಎದ್ದೇಟ್ಗೆ ವಾಶ್ರೂಮ್ಗೆ ಹೋದು ಹೋಗ್ಬೋದು, ಹೋಗ್ಲಿಲ್ಲ ಅಂದರೆ ಇದೊಂದು ಕಾಪಿ ಲೋಟ, ಈ ಲೋಟದಲ್ಲಿ ಕಾಲು ಲೋಟ ನೀರು ತವ್ ಬೆಚ್ಚಗೆ ಮಾಡ್ಕೊಂಡು ಲೋಟಕ್ಕೆ ಹಾಕೊಂಡು, ಚಿಕ್ಕದಾದ್ರೆ ಮೂರು ಚಮಚ, ದೊಡ್ಡದಾದ್ರೆ ಎರಡು ಚಮಚ ಅಳ್ಳುಪ್ಪು ಅಂತೀವಿ, ನೀವೇನಂದಾರ ಕಾಣಿ. ಅದ ಹಿಂಗೆ ಮೂರು ನಾಲ್ಕು ಸಾರಿ ತಿರುಗಿಬಿಡ್ಬೇಕು ನೀರೊಳಗೆ ಹಾಕಿ. ನೀರಿಗೆ ಹಾಕತ್ಲೆ ಉಪ್ಪಿನಂಶ ಎಷ್ಟು ಬಿಡ್ತದೆ ಅದೇ ಸಾಕು, ಒಗ್ಚು ಹೊಡಿತದೆ ಅದೇ. ಬಾಯಿಗೆ ಹಾಕ್ತೇಟ್ಕೆ ಒಗ್ಚು ಹೊಡಿತದೆ, ಒಗ್ಚು ಅಂತ ಉಗ್ದುಡ್ಬಾರ್ದು. ಕಾಲು ಲೋಟ ನೀರನ್ನೇ ಸ್ವಲ್ಪ ಸ್ವಲ್ಪ ಒಂದು ಸತಿ ಒಂದು ಸ್ವಲ್ಪ ಹಾಕರಿ. ಮೂರು ನಿಮಿಷ ಹಿಂಗೆ ಗಳ ಗಳ ಗಾಗಳ ಮಾಡಿ ಮೂರು ನಿಮಿಷ ಬೊಕ್ಕೊಂದು ಮುಕ್ಕುಳ್ಸ್ರಿ, ಸೋಡಾ ಥರ ಬರ್ತದೆ, ಉಗ್ಗಿರಿ. ಇನ್ನು ಸ್ವಲ್ಪ ನೀರನ್ನು ಅದೇ ರೀತಿ ಮಾಡಿ ಉಗ್ಗಿರಿ. ಇನ್ನು ಸ್ವಲ್ಪ ಇರ್ತದಲ್ಲ ಇದು ಬದ್ದದ್ದು ಬಸ್ಕೊಂಡು ಅದನ್ನೂ ಅದೇ ರೀತಿ ಮಾಡಿ ಉಗಿದ್ಬಿಟ್ಟು ಒನ್ ಅವರು ಫ್ರೀ ಇರ್ರಿ. ಒನ್ ಅವರ್ ಆಯ್ತಲೆ ವೈಟ್ ಕೋಲ್ಗೇಟಲ್ಲಿ ಬ್ರಷ್ ಮಾಡಿರಿ, ಬೇರೆ ಕೋಲ್ಗೇಟಲ್ಲಿ ತೀಡಬೇಡಿ. ಈಗ ಹೋದಾಗಲೇ ಹತ್ತು ಇಪ್ಪತ್ತಕ್ಕೆ ತಕ್ಕರಿ, ಅದಿರು ಗಂಟ ತೀಡ್ಕರಿ, ಅದ್ರೆಲ್ಲಾರು ತೀಡ್ಬೋದು, ಇಲ್ಲಾಂದರೆ ಬೇರೆದ್ರೆ ನಿಮ್ಮ ಇಷ್ಟ ಹೆಂಗಾರು ತೀಡ್ಕೊಬೋದು, ಅಲ್ಲೂ ಹಸಿ ಆಯ್ತದೆ. ಸರಿಯೇ? ಬ್ರಷ್ ಮಾಡಿಬಿಟ್ಟು ಒನ್ ಅವರ್ ಆಯ್ತಲೇ ನಿಮ್ಮ ಎಷ್ಟೊತ್ತಿಗಾರು ಖಾರದ ಐಟಮ್ ಊಟ ಮಾಡ್ಬೋದು. ನಿಮ್ಮ ಕೆಲಸ ನಿಮ್ಮ ರೂಟ್ ಏನು ಕೆಲಸ ಬ ಮಾಡ್ತಿದ್ರಿ ನಿಮ್ಮ ಕೆಲಸ ಮಾಡ್ಬೋದು. ಬೆಳಗ್ಗೆದು ನಾಳೆ ಬೆಳಗ್ಗೆ ನೇಮ್ ಆಯ್ತೆ, ನಾಳೆ ಸಾಯಂಕಾಲ ನಿಮ್ಮ ಒಂಬತ್ತು ಗಂಟೆಗೆ ಮನಿಕಂದು, ಎಂಟು ಗಂಟೆಗೆ ಮನಿಕಂದು, ಹತ್ತು ಗಂಟೆ ನಿಮ್ಗೆ ಎಷ್ಟೊತ್ತಿಗೆ ಮನಿಕತ್ತೀರಿ. ಮನಿಕೋ ಸಮಯದಲ್ಲಿ ನೀವು ಊಟ ಮಾಡಿ ಉಂಡು ತಿಂದು ನೀರು ಬೋರು ಕುಡ್ಕೊ ಮನಿಕತಿಯೇ ನೋಡು. ಮನಿಕಕ್ಕೆ ಹೋದಾಗ ಆ ಸಮಯದಲ್ಲಿ ಉಪ್ಪು ನೀರು ಈ ಬೆಳಗ್ನೊತ್ತು ಏನು ನೇಮ್ ಮಾಡಿದ್ರಿ ಅದೇ ಸೇಮ ಸಾಯಂಕಾಲನೂ ಮಾಡಿಬಿಟ್ಟು ಹೋಗಿ ಉಪ್ಪು ನಮಸ್ತಲೆ ಮುಕ್ಕುಸ್ ಉಗಿದ್ಬಿಟ್ಟು ಮೂರು ಬಾರಿ ಹೋಗಿ ಉಪ್ಪು ನಮಸ್ತಲೆ ಮನ್ಗಿಬಿಡ್ಬೇಕು. ಬೆಳಗ್ನೊತ್ತು ಏನು ನೇಮ್ ಮಾಡಿದ್ರಿ ನೋಡು, ಅದೇ ನೇಮ ಸಾಯಂಕಾಲನೂ ಮಾಡಬೇಕು. ಉಂಡು ತಿಂದು ನೀರು ಬೋರು ಕುಡ್ಕೊಂಡು ಮನಿಕೋ ಸಮಯದಲ್ಲಿ ಮಾಡಿಬಿಟ್ಟು ಹೋಗಿ ಮನ್ಗಿಬಿಡ್ಬೇಕು. ಅದಕ್ಕೆ ಮೊದಲಾಗ ಮುಕ್ಕುಳ್ಸಿ ಇದು ಮಾಡಿದ್ರೆ ಏನಾರು ತಿನ್ನಬೇಕು ಉಣ್ಬೇಕು, ಅದು ಸರೋಗೋದಿಲ್ಲ. ಆ ಮುಕ್ಕುಳಿಸ್ಬಿಟ್ಟು ಹೋಗಿ ಉಪ್ಪು ನಮಸ್ತಲೆ ಹೋಗಿ ಮನ್ಗಿಬಿಡ್ಬೇಕು. ಒಂದು ಹೊತ್ತಲ್ಲಿ ಬೇಕಾದ್ರೆ ನೀರು ಕುಡಿಬೋದು. ಸರಿ, ಉಪ್ಪು ಸಾರು ಸೊಪ್ಪು ಸದೆ ಸಾಂಬಾರಲ್ಲಿ ಊಟ, ಕಾಳು ಕಡ್ಡಿ ತರಕಾರಿ ಏನು ಐಟಮ್ ಬೇಯ್ತದೆ ಉಪ್ಪು ಸಾಂಬಾರಲ್ಲಿ ಸಾಂಬಾರಲ್ಲಿ ತ ಕಾಳು ಕಡ್ಡಿ ತರಕಾರಿ ಎಲ್ಲ ತಿನ್ಬೋದು. ಸೊಪ್ಪು ಸದೆ ಎಲ್ಲನೇ ಹಿಟ್ಟು ಅನ್ನ ಎಲ್ಲ ಊಟ ಮಾಡ್ಬೋದು. ನಾಷ್ಟಕ್ಕೆ ಪುಳಿಯೋಗರೆ ಚಿತ್ರಾನ್ನ ಬಾತ್ಗೆ ಸಾಗು ಐಟಮ್ ಹಾಕೋಬಾರ್ದು, ಮೊಸರು ಬಜ್ಜಿ ಹಾಕೋಬಾರ್ದು, ಬರಿದ್ನಾರು ತಿನ್ಬೋದು, ಕಾಯಿ ಚಟ್ನಿನಾರು ಹಾಕೋಬೋದು. ಇಡ್ಲಿ ದೋಸೆ ಚಪಾತಿ ರೊಟ್ಟಿ ತಿನ್ಬೋದು. ಉಪ್ಪು ಸಾರು ಖಾರ ಮನೇಲಿರೋ ಸಾಂಬಾರಲ್ಲಿ ಕಾಯಿ ಚಟ್ನಿಲಿ ತಿನ್ಕೋಬೋದು. ಬಜ್ಜಿ ಬೋಂಡ ವಡೆ ಖಾರ ಸೇವೆ ತಿನ್ಬೋದು ಖಾರದ ಐಟಮ್. ಚಿಕನ್ನು ಮಟನ್ನು ಪಿಗ್ಗು ಪಿಸ್ತು ಬಿರಿಯಾನಿ ಎಲ್ಲನೇ ಈಗ ಮೂರು ಅವರ್ ಆಯ್ತಲೆ ಊಟ ಮಾಡ್ಬೋದು. ದಿನ ಬೇಕಾದ್ರೂ ಊಟ ಮಾಡ್ಬೋದು. ಇವು ನಾಲ್ಕೈದು ಐಟಮ್ ತಿನ್ಕೊಂಡು ನಾಲ್ಕು ದಿನ ಕಣ್ಣು ಮುಚ್ಚಿದ ಕಣ್ಣು ಬಿಟ್ಟಾಗ ಉಪ್ಪು ನೀರು ಮುಕ್ಕಿಸ್ಕೊಂಡು ಐದು ದಿನ ಪತ್ತವಿದ್ದು ಹಲ್ಲು ವಾಸ ಮಾಡ್ಕೋಬೋದು. ಇನ್ನು ಹಲ್ಲು ನೋವನ್ನು ಮಾತ್ರ ತಗೋಬಾರ್ದು, ಆಸ್ಪತ್ರೆಗೆ ತೋರಬಾರ್ದು ನಮ್ಮ ಔಷಧಿ ಹಾಕಿದ್ಮೇಲೆ. ಸರಿಯಾ? ಈಗ ಎಷ್ಟು ಉಳ್ತ್ಕೊಂಡು ನಾವು ಅದೇ ಅಷ್ಟೇ ಉಳ್ತ್ಕೊತದೆ, ಇನ್ನು ಇರುವಲ್ಲೂ ಉಳ್ತ್ಕೊಲು ಅಷ್ಟಕ್ಕೆ ಸ್ಟಾಪ್ ಆಯ್ತದೆ ನಮ್ಮ ಔಷಧಿ ಹಾಕಿದ್ಮೇಲೆ. ಸರಿಯಾ? ಈ ಥರ ಮಾಡಬೇಕು ಐದು ದಿನ ಗಂಟ.
ತಣ್ಣೀರ್ ಕುಡಿಬೋದಾ ಐದ್ ದಿವ್ಸ?
ಹಾಂ, ಬಿಸಿನೀರನ್ನು ಕುಡಿಬೋದು, ತಣ್ಣೀರನ್ನು ಕುಡಿಬೋದು, ಕೋಲ್ಡ್ ನೀರು ಕುಡಿಬಾರ್ದು.
ತಣ್ಣೀರ್ ಕುಡಿಬೋದಾ?
ಈಗ ಹೇಳೋದೆಲ್ಲ ತಿಂದೇ ಇರುವ ವಸ್ತು. ಕಾಫಿ, ಟೀ, ಮಜ್ಜಿಗೆ, ಮೊಸರು, ಹೆಸ್ರುಬೇಳೆ, ಮೊಸರು ಬಜ್ಜಿ, ತುಪ್ಪ, ಎಳನೀರು, ಮೊಟ್ಟೆ, ಸೌತೆಕಾಯಿ, ಆಲೂಗಡ್ಡೆ ಪಲ್ಯ, ಕುಂಬಳಕಾಯಿನ ಪಲ್ಯ, ಕೋಸು ಪಲ್ಯ, ಹಣ್ಣು item, bakery item, juice, ice cream, cold ನೀರು ಕುಡಿಬಾರ್ದು. ಬೆಣ್ಣೆ ತುಪ್ಪ ತಿನ್ನಬಾರ್ದು. ಸರಿಯೇ? ಐದು ದಿನ ಗಂಟ ಖಾರದ ಐಟಮ್ ಏನು ಬೇಕಾದ್ರೂ ತಿನ್ಬೋದು. ಆರನೇ ದಿನಕ್ಕೆ ಎಲ್ಲ ತಿನ್ಬೋದು, ಏನೂ ಆಗೋದಿಲ್ಲ. ಅದ್ರ ಮಧ್ಯೆ ಒಂದು ವಾರಕ್ಕೆ ಐದು ದಿನದ ಒಳಗಾಗಿ ಏನಾರ ಸೆಪ್ಟಿಕ್ಕಾಗಿ ಮುಕ್ಕಾಲು ಭಾಗ ಕಳ್ದೋಯ್ತದೆ. ಇನ್ನೂ ಅಲ್ಪ ಸ್ವಲ್ಪ ನೋವಿದ್ರೆ ಅಲ್ಲ ಕಚ್ಚಿಡಿದ್ರೆ ಹಳ್ಳೆ ಕಚ್ಚಿದಂಗೆ ಆಯ್ತದೆ, ಸೆಪ್ಟಿಕ್ ಆಗದೆ ಅಂತ ಬಂದು ಇನ್ನೊಂದು ದಿನ ಬಂದು ಸೆಪ್ಟಿಕ್ಕನ್ನು ಪೌಡ್ರ್ ಇಸ್ಕೊಂಡು ಇಲ್ಲೊಂದು ಬಾರಿ ಉಜ್ಜಿಸ್ಕೊಂಡು ನಮ್ಮ ಮನೆಗೆ ಎರಡು ದಿನ ಕೊಡ್ತೀವಿ, ಕ್ಯೂರ್ ಆಯ್ತದೆ. ಯಾರೋ ಒಬ್ರಿಗೆ ಬರೋದು, ಎಲ್ಕ ಬರೋದಿಲ್ಲ ಹಂಗೆ. ಸೆಪ್ಟಿಕ್ ಕಡ್ಡಿ ಚುಚ್ಚಿ ಸೀಮೆಎಣ್ಣೆ ಮುಕ್ಕಿಸಿ ಡೀಸೆಲ್ ಮುಕ್ಕಿಸಿ ಕಳಿ ಹಾಲು ಎಕ್ತಾಲು ಎಲ್ಲನೂ ಮಾಡ್ಕೊಬತ್ತಾರೆ. ಅಂಥವ್ರಿಗೆ ಆಗಿ ಈಗ ರಕ್ತ ಕೀವ ಬರ್ತದಲ್ಲ ಬ್ರಷ್ ಮಾಡಿದ್ರೆ ಅಂಥವ್ರಿಗೆ ಸೆಪ್ಟಿಕ್ ಆಯ್ತದೆ. ಹಿಂಗೆ ಬರೀ ನೋವು ಉಳ್ಕಲ್ ನೋವು ಇದಾದರೆ ಬರಲ್ದು. ನಮ್ಮ ಹೇಳೋದು ನೇಮ ಉಪ್ಪು ನೀರು ಮುಕ್ಕಿಸಿ ಪಾಲಿಸಿ ಐದು ದಿನ ಪತ್ತವಿದ್ರೆ ಕ್ಯೂರ್ ಆಯ್ತದೆ. ಹತ್ತಾರು ವರ್ಷ ಏನು ಬೇಕಾದ್ರೂ ತಿಂದು ಕುಡಿಬೋದು. ಈಗ ಒಣ ಸಟ್ಟಳಿ ಏನು ಹೋದ ದಿನ ಉಪ್ಪು ನೀರು ಮುಕ್ಕಿಸ್ಬಿಟ್ಟು ತಿರ್ಗಾ ಬಂದು ಔಷಧಿ ಹಾಕೋಣ. ಹಂಗೇನಾರು ಎಡವಟ್ಟಾದ್ರೆ ಬಂದು ಔಷಧಿ ಹಾಕಿಸ್ಕರಿ, ಅಲ್ಲಿ ತಿಳಿಸ್ಬೇಡಿ, ಇನ್ನೊಂದು ಬಾರಿ ಬಂದು ಔಷಧಿ ಹಾಕಿಸ್ಕರಿ, ವಾಸಿ ಆಯ್ತದೆ. ಇದ್ರ ಮಧ್ಯೆ ಇನ್ನೇನಿಲ್ಲ ಹಣ ನಿಮ್ಮದು ಅವ್ರದ್ದೇನೂ ಇಲ್ಲ.
ಹಾಂ.
ಗುಟ್ಕಾ ಸೇ ಬೀಡಿ ಸಿಗ್ರೇಟು ಪಾನ್ ಪರಾಕ್ ಏನಾರು ಹಾಕೋದಾದ್ರೆ ಇವತ್ತೇನಿಲ್ಲ, ಬೆಳಗ್ಗೆ ಗಂಟ ನಾಳಕ್ಕೆ ಎದ್ದು ಉಪ್ಪು ನೀರು ಮುಕ್ಕಿಸಿ ಬ್ರಷ್ ಮಾಡಿ ಆಮ್ಯಾಕೆ ಅದು ಸೇ ಬೀಡಿ ಸಿಗ್ರೇಟ್ ಸೇದೋದು.
ಈಗ ಕಾಲು ಲೀಟ್ರ್ ನೀರು ಅಂದ್ರಲ್ಲ, ಕಾಲು ಗ್ಲಾಸ್ ನೀರು ಅಂದ್ರಲ್ಲ, ಈಗ ಒಂದು ಗ್ಲಾಸು
ಹ್ಞೂ ಇದಣ್ಣ ಇದೊಂದು ಕಪ್ಪು, ಇದೊಂದು ಕಾಪಿ ಲೋಟ,
Coffee tea glass, tea tea.
ಅದರಲ್ಲಿ ಕಾಲು ಗ್ಲ ಕಾಲು ಭಾಗ ನೀರು, ತೆವರು ಬೆಚ್ಚಗೆ ಉಗುರು ಬೆಚ್ಚಗೆ ಮಾಡಬೇಕು.
ಕಾಲು ನೀರು, ಕಾಲು ಲೋಟ ನೀರು, ಉಗುರು ಬೆಚ್ಚಗೆ. ಹ್ಞೂ
ಅದಕ್ಕೆ ಒಂದು ಎರಡು ಸ್ಪೂನು ಮೂರು ಸ್ಪೂನು ಉಪ್ಪು ಹಾಕೊಂಡು.
ಚಿಕ್ಕದಾದ್ರೆ ಮೂರು ಸ್ಪೂನು, ದೊಡ್ಡದಾದ್ರೆ ಎರಡು ಸ್ಪೂನ್ ಹಾಕಿ ಅದ ಕಲಾಯಿಸ್ಬಿಡ್ಬೇಕು.
ಹ್ಞೂ ಹ್ಞೂ
ನೀರ್ಗೆ ಹಾಕತ್ಲೆ ಉಪ್ಪಿನಂಶ ಎಷ್ಟು ಬಿಡ್ತದೆ ಅದೇ ಸಾಕು, ಅದೇ ಹೋಗಿ ಚೊಡಿತದೆ.
ಹ್ಞೂ
ಅದ ಮೂರು ಬಾರಿ ಮುಕ್ಕಳಿಸಿ ಉಗಿಬೇಕು.
ಸರಿ.
ಒಂದು ಸತಿ ಹಾಕಿದ್ರೆ ತುಂಬ ಆಯ್ತದೆ, ಗಾಗಲ್ ಮಾಡೋಕ್ಕದ್ದಣ.
ಬೆಳಗ್ಗೆ ಎದ್ದ ತಕ್ಷಣ.
ಎದ್ದೇಟ್ಗೆ ತಣ್ಣೀರು ಮುಟ್ಟಕ್ಕೆ ಮೊದಲೇ ವಾಶ್ರೂಮ್ಗೆ ಹೋದ್ರೆ ಹೋಗ್ಬೋದು, ಇಲ್ಲಾಂದ್ರೆ ಎದ್ದೇಟ್ಗೆ ಆ ಕೆಲಸ ಮಾಡಿಬಿಟ್ಟು ಮುಂದ್ಲಿಕ್ಕೆ ಕೆಲಸ ನೀವು ಏನಾದ್ರು ಮಾಡಿರಿ.
ಸರಿ ಸರಿ ಸರಿ.
ನನಗೆ ಆ ಕೆಲಸ ಈ ಕೆಲಸ ಮಾಡಿಬಿಟ್ಟು ಮಾಡಿದ್ರೆ ಕ್ಯೂರ್ ಆಗೋಲ್ದು.
ಅಂದರೆ ಎದ್ದ ತಕ್ಷಣ ಆ ಕೆಲಸ ಮಾಡಬೇಕು.
ಹ್ಞೂ ಎದ್ದೇಟ್ಗೆ ಆ ಕೆಲಸ ಮಾಡಬೇಕು.
ಹ್ಞೂ.
ಆನಂತರ ಊಟ ಮಾಡಿ ಮಲಗುವಾಗ ಪುನಃ ಸೇಮ್ ನಾವು ಏನು ಮಾಡಿದ್ವೋ ಅದೇ ರೀತಿ ಮಾಡಿ ಮಲಗಬೇಕು.
ಮನ್ಗುವಾಗ ಅದೇ ಸೇಮ್ ಮಾಡಿಬಿಟ್ಟು ಮುಕ್ಕಳು ಸುಗಿದ್ಬಿಟ್ಟು ಮೂರು ಬಾರಿ ಮನಿಕಬಿಡ್ಬೇಕು.
ಸರಿ.
ಬ್ರಷ್ ಮಾಡಂಗಿಲ್ಲ, ಬ್ರಷ್ ಮಾಡಕ್ ಮೊದಲೇ.
ಎದ್ದೇಟ್ಗೆ ನಾತ್ ಬಾಯಿಗೆ ಮಾಡಬೇಕು.
ಎದ್ದು ಬಾಯಿಗೆನೆ.
ಆಮೇಲೆ ಬ್ರಷ್ ಒನ್ ಅವರ್ ಆದ್ಮೇಲೆ ಬ್ರಷ್ ಮಾಡಬೇಕಲ್ಲ.
ಅದಾಗಿ ಒನ್ ಅವರ್ ಆದಮೇಲೆ.
ಬಾಯಿಗೆ ನೀರು ಹಾಕ್ಬಾರ್ದು. ಎದ್ದೇಟ್ಗೆ ಆ ಕೆಲಸ ಮಾಡಿಬಿಟ್ಟು ಆಮೇಲೆ ಒನ್ ಅವರ್ ಆದ್ಮೇಲೆ ಬ್ರಷ್ ಮಾಡಿ ಅಂತ ಹೇಳಿಲ್ವೇ, ಎತ್ತಕ್ಕೆ ಜ್ಞಾನ ಐತವ.
ಆ ಉಪ್ಪು ಉಪ್ಪಿರ್ತದಲ್ಲ ಜಾಸ್ತಿ, ಉಪ್ಪು ರಸ ಆಗಿರ್ತದೆ, ಅದು ಹೋಗ್ಬೇಕು ಅದಕ್ಕೆ.
ಅದು ಹೋಗ್ಚೋಡಿ ಅದೇನು ಡಾಕ್ಟ್ರು ಮಾತ್ರೆ ಕೊಡ್ತಾರೆ, ನಮ್ಮ ಉಪ್ಪಿನಂಶವೇ ನಮ್ಮ ನಮ್ಮ ಔಷಧಿಗೆ ಮಾತ್ರೆ, ಸರಿಯೇ
ಹಾಂ ಹಾಂ ಹಾಂ, ಕರೆಕ್ಟ್ ಇದೆ ಬಿಡಿ.
ಸರಿ. ಎಷ್ಟೇ ತನ ಬತ್ತೆ.
ಅಷ್ಟೇ. ಆಮೇಲೆ ಎಣ್ಣೆ ಗಿಣ್ಣೆ ಕುಡಿದ್ರೆ ಹಾಲು ಡ್ರಿಂಕ್ಸ್ ಕುಡಿಬೇಕು, ನೀರು ಹಾಕೊಂಡು ಬೇರೆ ಐಟಮ್ ಕುಡಿಬಾರ್ದಣ್ಣ. ಈಗ ಸಾಯಂಕಾಲನೇ ಕುಡಿಬೋದು, ಸರಿಯೇ?
ಹ್ಞೂ.
ಅಷ್ಟು ನೇಮು ಹೇಳ್ನಿಲ್ಲ ಅಂತಾರೆ, ಅದಕ್ಕೆ ಬೇರೆ ನೋಡ್ತಾರೆ. ಕೆಲವ್ರು ನಾಚ್ಕೋತಾರೆ, ಈಗ ಕೇಳೋಲ್ರು.
ಆಯಿತು.
ಹಾಂ,
ನಮ್ಮ ಹೇಳು ನೇಮ ಹೇಳ್ಬಿಡ್ಬೇಕು,
ನೀವು ಹೇಳೋ ಹೇಳ್ಕೊಡಿ, ಅವರು ಸೇರೋದು ಅವ್ರು ಮಾಡ್ಕೋತಾರೆ
ಹೇಳ್ಬಿಡು ಹೇಳ್ಬಿಡು.
ಅದು ಅವ್ರಿಗೆ ಸೇರಿದ್ದು.
ಅಷ್ಟೇ.
ಹಾಂ, ಅಷ್ಟೇ. ಹಾಂ
ಇನ್ನೇನಪ್ಪ ಮಾಡಮ್ಮ, ಇಷ್ಟೇ ನಮ್ಮ ನೇಮು.
ಸರಿ ಅಮ್ಮ.
ಹೋಗಿ ಇನ್ನಿದ್ರ ಮಧ್ಯೆ ಎಡವಟ್ಟಾದರೆ ಹಂಗೂ ಫೋನ್ ಮಾಡಿ ವಿಚಾರಿಸ್ಕರಿ, ಕೇಳ್ದು ಹೇಳಿದ್ರೆ ಹೇಳ್ಕೊಡ್ತೀನಿ, ಮರ್ತ್ಕ ತೀರ್ತ್ಕಂದು ಹೇಳ್ಕೊಡ್ತೀನಿ, ಹಿಂಗಲ್ಲ ಹಿಂಗೆ ಅಂದರೂ ಹೇಳ್ಕೊಡ್ತೀನಿ.
ಹಾಂ.